ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹೀರಾ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಿಗೆ ಶಾಸಕ ನಿಖಿಲ್ ಕತ್ತಿ ರಾಜೀನಾಮೆ ಕೊಟ್ಟರು. ಇದಕ್ಕೆ ಅನೇಕ ಕಾರಣಗಳು ಕೂಡ ಇವೆ. ಇವ್ರ ಹೆಸರ ಕೆಡ್ತಾ ಇತ್ತು. ಕಬ್ಬು ಬೆಳೆಗಾರರು ಇವ್ರನ್ನ ಟೀಕಿಸ್ತಾ ಇದ್ರು ಮತ್ತು ವಿರೋಧ ಪಕ್ಷದವರು ಕೂಡ ಇವರು ವಿಫಲರಾಗಿದ್ದಾರೆ, ರಾಜೀನಾಮೆ ಕೊಡೋ ಅಂತ ಏನೇ ಕೇಳಿರಲಿಲ್ಲ, ಆದರೆ ಸಕ್ಕರೆ ಕಾರ್ಖಾನೆ ನಡೆಸುವಲ್ಲಿ ವಿಫಲರಾಗಿದ್ದಾರೆ ಅಂಥೇಳಿ ಆರೋಪವನ್ನು ಮಾಡ್ತಾಯಿದ್ರು. ಇಡೀ ಕ್ಷೇತ್ರ ತುಂಬೆಲ್ಲ ಕತ್ತಿ ರಾಜೀನಾಮೆ ಕೊಟ್ಟರೆ ಒಳ್ಳೆಯದು ಅನ್ನುವಂಥ ಸಂದೇಶ ಇವ್ರ ಕಿವಿಗೆ ಹೋಗಿ ಮುಟ್ಟಿತ್ತು. ಅದು ಅಲ್ಲದೆ 7 ಜನ ನಿರ್ದೇಶಕರು ಇವರ ವಿರುದ್ಧಿದ್ರು, 3 ಜನ ಶಾಸಕರು, 3 ಜನ ನಿರ್ದೇಶಕರು ಮಾತ್ರ ಇದನ್ನು ಲೀಸ್ ಮೇಲೆ ಕೊಡಬೇಕಂತ ಹೇಳಿದರು. ಆದರೆ 7 ಜನ ವಿರೋಧ ವ್ಯಕ್ತಪಡಿಸಿದರು. ಇದು ಕೂಡ ಇವರ ರಾಜೀನಾಮೆಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ನಂತರ I B ಪಾಟೀಲರು, ಶಶಿಕಾಂತ್ ನಾಯ್ಕ್ ಅವರು ಅವ್ರ ಮೇಲಿನ ಮೇಲೆ ಪ್ರೆಸ್ ಮೀಟ್ ಮಾಡಿ 850 ಕೋಟಿಯನ್ನ ಲಾಸ್ ಇದೆ, ಅದನ್ನು ಯಾವ ರೀತಿ ಮಾಡಿದರು, ಅಡವೆ ಪತ್ರನ ಕೊಡಬೇಕು ಅಂತೇಳಿ ದುಂಬಾಲು ಬಿದ್ದಿದ್ರು. ಇದೇ ರೀತಿ ತಮಗೆಲ್ಲ ಗೊತ್ತಿದೆ, DCC bank ಚುನಾವಣೆಯಲ್ಲಿ ರಮೇಶ್ ಕತ್ತಿ ಅವರು ರಾಜೀನಾಮೆ ದಿಢೀರ್ ಕೊಟ್ಟರು. ಯಾಕಂತಂದರೆ ಇಲ್ಲಿಯ ಏನು ನಿರ್ದೇಶಕರು ಅವರು ಕೂಡ ಇವರ ವಿರುದ್ಧವೇ ಹರಿಹಾಯ್ತಾ ಇದ್ರು. ಇಲ್ಲಿ ಇವರು ಬಚಾವಾಗಿದ್ದಾರೆ. ಈಗ ನಿಖಿಲ್ ಕತ್ತಿ ರಾಜೀನಾಮೆ ಕೊಡೋದ್ರಿಂದ ಬಚಾವಾಗಿದ್ದಾರೆ. ಅದರ ನಿರ್ದೇಶಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿಲ್ಲ. ಇನ್ನು ಮುಂದಿನ ಚುನಾವಣೆಯಲ್ಲಿ ನಾನು ಸೋಲ್ತೇನೆ ಅನ್ನುವಂಥ ಭೀತಿ ಇವರನ್ನು ಕಾಡ್ತಾ ಇತ್ತು. ಒಟ್ಟಾರೆ ಲೀಜಕ್ಕೆ ಎಲ್ಲರೂ ವಿರೋಧವನ್ನು ವ್ಯಕ್ತಪಡಿಸಿದರು. ನಂತರ ಕೆಲವು ಕಬ್ಬು ಬೆಳೆಗಾರರು ಕೂಡ ಇದನ್ನು ವಿರೋಧ ವ್ಯಕ್ತಪಡಿಸಿದರು. ಲೀಸ್ ಬೇಡ, ಏನು ಸಹಕಾರಿ ತತ್ವದಡಿ ಏನು ನಡೀತಾ ಇದೆ ಅದನ್ನು ನೀವು ನಡೆಸ್ಕೊಂಡು ಹೋಗಬೇಕು. ನಂತರ 800 ಕೋಟಿ, 850 ಕೋಟಿ ಎಲ್ಲಿ ಹೋತು ಅದನ್ನು ಕೂಡ ನೀವು ಹೇಳಬೇಕಂತೇಳಿ ದುಂಬಾಲು ಬಿದ್ದಿದ್ರು. ನಂತರ ತಮಗೆಲ್ಲ ಗೊತ್ತಿದೆ, ಅಪ್ಪನಗೌಡ ಪಾಟೀಲರು, ಬಸಗೌಡ ಪಾಟೀಲರು, DT ಪಾಟೀಲರು, PM ಪಾಟೀಲರು ಈ ಸಕ್ಕರೆ ಕಾರ್ಖಾನೆಯನ್ನು ಯಾವ ರೀತಿ ಸ್ಥಾಪನೆ ಮಾಡಿದರು. ಏಷ್ಯಾ ಖಂಡದಲ್ಲೇ ಪ್ರಥಮ ಇತ್ತು. ನಂತರ ರಾಮಕೃಷ್ಣ ಹೆಗಡೆ ಅವರು ಇದಕ್ಕೆ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದರು. ಸರ್ಕಾರ ಶೇರ ಏನೂ ಇರಲೇ ಇಲ್ಲ, ಎಲ್ಲ ನಿರ್ದೇಶಕರು ಸ್ವತಂತ್ರವಾಗಿ ಆಯ್ಕೆ ಆಗ್ತಾಯಿದ್ರು. ಆಗ 1994-95ರ ಇಸ್ವಿಯಲ್ಲಿ ಏನು ಕತ್ತಿ ಸಹೋದರ ಕೈಯಲ್ಲಿ ಸಿಕ್ತು, ಇಂದಿನವರೆಗೆ ಅದನ್ನು ಸಿಪ್ಪೆ ಮಾಡಿದರು. ಇಲ್ಲಿ ಖರೀದಿ ಮಾಡಿದಂಥ ವಸ್ತುಗಳನ್ನು ಅವರು ವಿಶ್ವರಾಜ್ ಶುಗರ್ಗೆ ಸಪ್ಲೈ ಮಾಡ್ತಿದ್ದಂಥ ಆರೋಪ ಕೂಡ ಇದೆ. ಒಟ್ಟಾರೆ ಇಲ್ಲಿ ಕಸಬಡ್ಡಿಯನ್ನು ಮಾರುವಂಥ ಒಂದು ಪರಿಸ್ಥಿತಿನ ತಂದಿಟ್ಟರು. ಈಗ ನಿಖಿಲ್ ಕತ್ತಿ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಆದರೆ ಇವರು ಒಬ್ಬ ಒಳ್ಳೆಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು ಮತ್ತು ಅವರ ಹಿಂದೆ ಒಂದು ಶಕ್ತಿಯಾಗಿ ನಿಂತರೆ ಮತ್ತೆ ಸಕ್ಕರೆ ಕಾರ್ಖಾನೆ ಹೇಳುವುದರಲ್ಲಿ ಸಂಶಯ ಇಲ್ಲ. ಯಾಕಂದರೆ ಇವರೇನು ಹೇಳ್ತಾರೆ, ನಮಗೆ ಯಾರೂ ಸಾಲವನ್ನು ಕೊಡ್ತಾ ಇಲ್ಲ ಅಂಥೇಳಿ. ಇದು ತಪ್ಪು. ನೀವು ಒಳ್ಳೆಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಒಳ್ಳೆಯ ಆಡಳಿತವನ್ನು ನಡೆಸಿದರೆ ಮತ್ತೆ ನಿಮ್ಮ ಹೆಸರು ಅಜರಾಮರವಾಗ್ತದೆ. ಯಾಕಂದ್ರೆ 3 ತಲೆಮಾಲ ತಮಗೆಲ್ಲ ಗೊತ್ತಿದೆ. ನಿಮ್ಮ ತಂದೆ ಅವರು ಕೂಡ ಅಧ್ಯಕ್ಷರಾಗಿದ್ದರು, ನಂತರ ರಮೇಶ್ ಕತ್ತಿ ಅಧ್ಯಕ್ಷರಾಗಿದ್ದರು, ನೀವು ಅಧ್ಯಕ್ಷರಾಗಿದ್ದೀರಿ. ಅದನ್ನು ಸಮರ್ಥವಾಗಿ ನಿಮಗೆ ನಡೆಸಲಿಕ್ಕೆ ಬರಲಿಲ್ಲ. ಇದನ್ನು ನೀವು ಹಿಂಬಾಲಕರಾಗಿ ಇದನ್ನು ನಡೆಸಿಕೊಂಡು ಹೋಗಬೇಕು. ನಂತರ ಶಶಿಕಾಂತ್ ನಾಯ್ಕ್ ಮತ್ತು AB ಪಾಟೀಲರು ಕೂಡ, ಅವರು ಕೂಡ ನೀವು ಬೆಂಬಲಕ್ಕೆ ನಿಲ್ಲಬೇಕು. ಯಾಕಂದರೆ ಅತ್ಯುತ್ತಮ ಅಂತ ಸಕ್ಕರೆ ಫ್ಯಾಕ್ಟ್ರಿ ಇದು. ಇದನ್ನು ಸರ್ಕಾರ ತತ್ವದಲ್ಲಿ ನೀವಾದರೂ ತೆಗೆದುಕೊಳ್ಳಿ, ಆದರೆ ಒಳ್ಳೆಯ ರೀತಿಯಿಂದ ನಡೆಸಿಕೊಂಡು ಹೋಗಬೇಕು. ಕೇವಲ ರಾಜಕಾರಣ ಮಾಡೋದ್ರಿಂದ ಯಾವುದೇ ಲಾಭ ಇಲ್ಲ. ತಮಗೆಲ್ಲ ಗೊತ್ತಿದೆ, ರಾಜಕಾರಣ ಮಾಡೋದ್ರಿಂದ ಈ ಸಕ್ಕರೆ ಕಾರ್ಖಾನೆ ಮತ್ತಷ್ಟು ಹಾಳಾಗ್ತದೆ. ನಂತರ ನಿಖಿಲ್ ಕತ್ತಿಯವರು ವಿಚಾರ ಮಾಡಿ ಒಬ್ಬ ಸಮರ್ಥ ಆಡಳಿತಗಾರನ ನೇಮಿಸಬೇಕಂದ್ರೆ ಅಧ್ಯಕ್ಷರನ್ನಾಗಿ ನೇಮಿಸಿ ನೀವು ಬೆಂಬಲಾಗಿ ನಿಂತು ಏನಾದರೂ ಸಾಲ ಸೂಲ ಮಾಡಿ ಆ 850 ಕೋಟಿ ಹಣವನ್ನು ಸಾಲ ರೂಪನ ತೀರಿಸಬೇಕಂತ ಒಂದು ಪ್ರಯತ್ನವನ್ನು ನೀವು ಮಾಡಬೇಕಾಗ್ತದೆ. ಇದು ನಿಮ್ಮ ಜವಾಬ್ದಾರಿ. ಯಾರು ಇಂದಿಗೂ sadanand bamane YouTube channel subscribe ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.